ತಮ್ಮ ಸೀರೆ ಸುದ್ದಿ ತಗದ ಕೊಡುವೆ ಮಸೂತಿ ಊರಾಗ.
ಕೇಳ ಎನ ಮ್ಯಾಗ
ಏ ಕೃಷ್ಣ ಸೀರೆ ಕೊಡಬೇಕಾದ್ರ ದಗದ ಬ್ಯಾರೆ ಇತ್ತು ಆಗ.
ಐತೆದಾಗ ಏನಾಯ್ತ್ರಿ?
ಏ ಒಂದ ದಗದ ಆಗಿ ತಪ್ಪ ಕೇಳೋ ಹೆಂಗ್ ಇವ್ರ ಅಪ್ಪ ದುರ್ವಾಸ ಋಷಿ ಎದ್ದೋ ಆಗಿನ ಗಳಿಗ್ಯಾಗ.
ಕೇಳ ಯಾಗ ಆಗಿನ ಗಳಿಗ್ಯಾಗ ಹಾಗೆ ಆಗ ಹಾಗೆ ಹಾಗೆ.
ದುರ್ವಾಸ ಋಷಿ ಎದ್ದ ತಮ್ಮ ಜಳಕ ಮಾತ್ರ ಮಾಡತೆ. ಏ ಜಳಕ ಮಾತ್ರ ಮಾಡ್ತಿದ್ದಪ್ಪ ನದಿಯ ನೀರಾಗ.
ಮನ್ಯಾಗ
ಇವಂದ ಒಂದ ದಗದ ಆಗಿ ತಪ್ಪ ನೀರಿನ ಒಳಗ.
ಒಳಗ
ಹುಟ್ಟಿರೋ ಹಂತ ಕೈಪ ಹರ್ಕೊಂಡ ಹೋಗಿತ್ತ ಒಳಗ ನೀರ, ಕೇಳ್ರಿ ಒಳಗ ನೀರಾಗ ನೀರಾಗ.
ನೀರಾಗ ಒಳಗ ನೀರಾಗ ತಮ್ಮ ಒಳಗ ನೀರಾಗ
ಏ ಅದೇ ದಾದಿ ದಂಡಿ ಹಿಡದ ದ್ರೌಪದ ದೇವಿ ಭಾರತಿ. ಏ ಮಹಾತ್ಮರ್ನ ನೋಡ್ತಾಳಪ್ಪ ನೀರಿನ ಕಾಲು ಬಿದ್ದ ಆಶೀರ್ವಾದ ತಗೋಬೇಕಂದಳ ಮನದಾಗ.
ನೀರಿನ ಒಳಗ ಆಟಾಳವಾಗ ಹಾಗೆ ಆಗ ಆಗ ಹಾಗೆ
ಎಷ್ಟ ತಿಳದ ದ್ರೌಪದ ದೇವಿ ಹಾದಿ ಮಾತ್ರ ಕಾಯತಾಳು. ಏ ಇವ್ರ ಅಪ್ಪ ಎದ್ದ ಬರವಲ್ಲ ನೀರಿಂದ ಹೊರಗ.
ನೀರಿನ ಹೊರಗ
ಇವ ಹೆಂಗ ಬರ್ತಾನ ಒಳಗ ತೆಳಗ ಆಗೇತಿ ಹಂಗ್ಯಾಂಗ.
ಆವಾಗ
ಇವನ ಕೈಪ ಮಾತ್ರ ಹರ್ಕೊಂಡ ಹೋಗಿತ್ತ ಒಳಗನ ಒಳಗ, ಕೇಳೋ ನೀರಿನ ಒಳಗ.
ನೀರಾಗ ಒಳಗ ನೀರಾಗ
ಏ ಇವ ಮಾತ್ರ ಎದ್ದ ಬಂದ್ರ ಅವರು ಇವಂದ ಹೋಗತಿ.
ಹೋಗತೇತ
ಏ ಒಟ್ಟ ಇವ ಎದ್ದ ಬರ್ಲಿಲ್ಲ ನೀರಿನ ಬಂದ ಮ್ಯಾಲ ಹೋಗ್ಬೇಕಂತ ದ್ರೌಪದ ನಿತ್ತಾಳ ಅಲ್ಯಾಗ.
ನೀರಿನ ಹೊರಗ ನೀದವಾಗ ಹಾಗೆ ಆಗ ಹಾಗೆ
ಎಷ್ಟ ಪರಿ ನಿತ್ರು ಸಹಿತ ಒಟ್ಟ ಎದ್ದ ಬರ್ಲಿಲ್ಲಾಗ.
ರಾಗ
ಏ ದುರ್ವಾಸ ಋಷಿ ವಿಚಾರ ಮಾಡಿದ ತನ್ನ ಮನದಾಗ.
ತನ್ನ ಮನದಾಗ
ಶರೀರ ಮ್ಯಾಲಿನ ಮೋಹ ಬಿಟ್ಟ ಹೇಳನ ಕೇಳ್ರಿ ಆವಾಗ.
ಆವಾಗ
ಮ್ಯಾಲ ಎದ್ದ ಬರೋ ಪರಿಸ್ಥಿತಿ ಇಲ್ಲವ್ವ ನನಗ.
ಎಲ್ಲವ ನನಗ
ಏ ಎಷ್ಟ ಕೇಳಿ ದ್ರೌಪದ ದೇವಿ ಒಂದ ವಿಚಾರ ಮಾಡತ.
ಮಾಡತಾಳ. ಏನ್ ಮಾಡ್ತಾಳ್ರಿ?
ಏ ಹುಟ್ಟಿರುವಂತ ಸೀರೆ ಹರಿದಳ ಆಗಿನ ಗಳಿಗೆ, ಆ ಸೀರೆ ಹರಿದ ಬಿಟ್ಲು ತಮ್ಮ ನೀರಿನ ಒಳಗ.
ನಾಗಿನ ಗಳಿಗ್ಯಾಗ ನೀರಿನ ಒಳಗ ಹಾಗೆ ಆಗ ಹಾಗೆ
ಇದನ್ನ ಸೀರೆ ತಗೊಂಡ ನೀವು ಹಚ್ಕೊಂಡ ಮ್ಯಾಲ ಬರ್ರಿಯೇ.
ಮನೆಗಳಿಗೆ
ಏ ಕೈಪ ಮಾಡಿ ಸುತ್ತಕೊಂಡ ದುರ್ವಾಸ ಬಂದು ಆವಾಗ ಮ್ಯಾಲ ಬಂದ ಒಂದ ಮಾತ ಹೇಳ್ಯಾನ ದ್ರೌಪದ ದೇವಿಗ.
ಬಂದಾರಾಗ ದೇವಿಗ
ಸೋಟಿ ಅರ್ಬಿ ಕೊಟ್ಟ ನನ್ನ ಮಾನ ಕಾದಿ ಅಂದ ಮ್ಯಾಗ.
ಕಾದೆ ಅಂದಾಗ
ಏ ತಾಯಿ ನಿನಗಾದ್ರೂ ಸಹಿತ ಕಷ್ಟ ಕಾಲ ಬಂದಗಳೇ.
ಬಂದಾಗ ಏನತ್ತಾರ್ರಿ?
ಏ ಇದೇ ಚೋಟಿ ಹೋಗಿ ಕೋಟಿ ಆಗ್ಲಿ ಅಂದ, ಕೋಟಿಯಾಗಿ ಮಾನ ಕಾಯ್ಲಿ ಅಂತ ಅಂದು ಆವಾಗ.
ಆಗ್ಲೇ ಆವಾಗ ಚಂದ ಆವಾಗ ಹಾಗೆ ಆಗ ಆಗ ಹಾಗೆ
ಆಕಿ ಅರ್ಬಿ ಆಕಿ ಕೊಡ್ಲಕ್ಕ ನಿಮ್ಮ ಅಪ್ಪನ ಗಂಟ ಏನ, ಏ ನಿಮ್ಮ ಅಪ್ಪನ ಗಂಟ ಏನ ಕೊಟ್ಟಿಲ್ಲೋ ನನಗ.
ಏನ ಎಷ್ಟೆಲ್ಲರಾಗ
ಸುಳ್ಳು ಅಪ್ಪ ಅಂದ್ರ ಗಪ್ಪ ಮಾಡ್ಯವ ನೆತ್ತ ಮಂದ್ಯಾಗ.
ನಿಂತ ಮಂದ್ಯಾಗ
ಸುಳ್ಳ ಭಾಂಡರಂಗ ಬಾಯಿ ಮಾಡಬೇಡ ನಿತ್ತ ಸಬದಾಗ.
ಕುಂತ ಮನ್ಯಾಗ
ಏ ಇದು ಅಲದ ಕೃಷ್ಣ ಬಾಳ ದೊಡ್ಡವಂತ ಹೇಳತಿ.
ಹೇಳತೇದೆ. ಹೇಳತಾನೆ
ಏ ಕೃಷ್ಣನ ಸುದ್ದಿ ಕೇಳು ತಮ್ಮ ನೀನು ಏನ ಮ್ಯಾ ಅವನ ದಗದ ಬ್ಯಾರೆ ಆಗೈತಪ್ಪ ಆಗಿನ ಗಳಿಗ್ಯಾಗ.
ನಿಂತ ಮನ್ಯಾಗ ಯಾಗಿನ ಗಳಿಗ್ಯಾಗ ಹಾಗೆ ಆಗ ಆಗ ಹಾಗೆ
ಕೃಷ್ಣ ಬಾಳ ದೊಡ್ಡವಂತ ನಿತ್ತ ಮಂದ್ಯಾಗ ಹೇಳತೆ.
ಹೇಳತಾನೆ
ಏ ಸತ್ಯಭಾಮ ಪೂಜೆ ಹಾಕ್ಯಳ ತನ್ನ ಮನೆಯಾಗ.
ಮನೆಯಾಗ
ಅಲ್ಲಿ ಗಣಸರು ಒಟ್ಟ ಹೋಗ್ತಿದ್ದೆಲ್ಲ ಪೂಜಾದ ಒಳಗ.
ಜನ ಒಳಗ
ಇವರ ಕೃಷ್ಣನೆತ್ತ ವಿಚಾರ ಮಾಡಿದ ತನ್ನ ಮನದಾಗ.
ತನ್ನ ಮನದಾಗ
ಏ ಗಣಸರು ಒಟ್ಟ ಹೋಗುವುದಿಲ್ಲ ನಾನು ಹೆಂಗ ಹೋಗ್ಲಿಯ.
ಹೋಗೋಣ ಅಂತ ಏನ್ ಮಾಡ್ಯಾನು?
ಏ ಸೀರೆ ಉಡಬೇಕಂತ ವಿಚಾರ ತೆಗೆದೋ ಅವ, ನನ್ನ ಸೀರೆ ಉಟ್ಟ ಕೊರವಂಜಿ ಯಾವ ತರ ತಾಳ್ಯಾನ.
ತಾನ ಮನದಾಗ ನೇತಾವಾಗ ಹಾಗೆ ಆಗ ಆಗ ಹಾಗೆ
ಸೀರೆ ಉಟ್ರ ಉಡವಲ್ಯಾಕ ಕೂಸಿನ ಒಂದ ತಂದೆದಾಗ.
ತಂದೆ ಆಗ ಏನಾತ್ರಿ?
ಏ ಕೂಸಿನ ಒಂದ ತಂದೆ ದಪ್ಪ ತನ್ನ ಬಗಲಾಗ.
ತನ್ನ ಮನದಾಗ
ನನಗ ಜರ ಸಂಶಯ ಕಾಡ್ತದಪ್ಪ ಕೂಸಿನ ಒಳಗ.
ಮನದಾಗ
ಗಣಸ ಮಗ ಕೂತ ಗಂಡ ಕೂಸಿನ ತಂದೋ ಹೆಂಗ ಹೆಂಗ.
ಅಂದ ಬಗಲಾಗ
ಏ ಸೀರೆ ಉಟ್ರ ಉಡವಲ್ಯಾಕ ಕೂಸಿನ ಇವ ತರಬೇಕಾದ್ರು.
ತಂದೆದಾಗ ಏನ್ ಮಾಡ್ಯಾನು?
ಏ ಕೃಷ್ಣಗ ಯಾವ ಗಂಡ ಇದ್ದೋ ದೇವಲೋಕದ, ಆ ಕೂಸಿನ ಹೆಸರ ಬಿಡಿಸಿ ಹೇಳೋ ಮಸುತಿ ಊರಾಗ.
ದೇವಲೋಕದಾಗ ಕೋಟೆ ಮಂದ್ಯಾಗ
ಏದೋ ಅಲ್ಲದ ಪಾಂಡವ್ರು ಬಾಳ ದೊಡ್ಡವ್ರಂತ ಹೇಳತೇದೆ.
ಹೇಳ್ತೇನೆ ಹೇಳ್ತಾನೆ
ಏ ಕೀಚಕನ ಹೊಡಿಬೇಕಾದ್ರ ಭೀಮ ಅವಾಗ
ಸವಾಗ
ನಿನ್ನ ಭೀಮ ಸಹಿತ ಸೀರೆ ಉಟ್ಟ ನಿತ್ತ ಕ್ಷಣದಾಗ.
ನೆತ್ತಾವಾಗ
ನನ್ನ ಸೀರೆ ಉಟ್ಟ ಹೋದೋ ತಮ್ಮ ಗರಡಿ ಮನೆಯ, ಕೇಳೋ ಗರಡಿ ಮನೆಯಾಗ.
ಗಡಿ ಮನಿಯಾಗ ಗಡಿ ಮನಿಯಾಗ
ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಉಟ್.
ಬೇರೆ ಓಟ ಏನ್ ಮಾಡ್ಯಾರ ಇವ್ರೆಲ್ಲ?
ಏ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನ.
ನೆಲನವಾಗ
ಅಪ್ಪ ದೊಡ್ಡವಿದ್ರ ಪಡ್ಕಿ ಯಾಕ ಉಟ್ಟ ನಾವಾಗ.
ಓಟ ಆವಾಗ ಆಗ ಆಗ
ಇದು ಅಲ್ಲದ ಮೂರ ಲೋಕದ ಗಂಡ ಅರ್ಜುನ ಅಂತಾರ ಅವಾಗ.
ಆವಾಗ ಅತಾರ ತಾರ
ಏ ಕೌರವರ ಪಾಂಡವರ ಪಗಡಿ ಆಟ ಆಡೋ ಗಳಿಗ್ಯಾಗ ಆ ಕೌರವರ ಕೈಯಾಗ ಸೋಲ ಆಗಿತ್ತ ಪಾಂಡವರಿಗೆ ಯಾವಾಗ.
ಆವಾಗ ಕೈಯಾಗ
ಹನ್ನೆರಡು ವರ್ಷ ವನವಾಸ ಇತ್ತು ಆಗಿನ ಕ್ಷಣದಾಗ.
ಜಾಗಿನಗಳಿಗಾಗ
ಏ ಹನ್ನೆರಡು ವರ್ಷ ವನವಾಸ ಇತ್ತ, ಒಂದ ವರ್ಷ ಅಜ್ಞಾತವಾಸ.
ಅಜ್ಞಾತವಾಸ ಏನ್ ಮಾಡ್ಯಾರು?
ಏ ರೂಪ ಬದಲೆ ಮಾಡಿ ನಿತ್ಯರ ಕೇಳ್ರಿ ಯಾವ ತಮ್ಮ ಅರ್ಜುನ್ ಇದ್ದವ ಮಾಡಿ ನಿತ್ತ ಅವತಾರ ಹೆಂಗ ಹೆಂಗ.
ಕೇಳಿ ಆವಾಗ ಆಗ ಆಗ ಆಗ
ತಮ್ಮ ಕೃಷ್ಣ ಬಾಳ ದೊಡ್ಡವ ಅಲ್ಲ, ನಿನ್ನ ನಿನ್ನ ನನ್ನ ಸೀರೆಯಾಗಿನ ಸೂರ
ಏನಾತ್ರಿ? ಹ್ಞೂ ಹೇಳತಾನು.
ಅಲ್ಲೋ. ಕೃಷ್ಣ ದೊಡ್ಡವದಾನ, ಭೀಮ ದೊಡ್ಡವದಾನ, ಅರ್ಜುನ ದೊಡ್ಡವದಾನ.
ಹಾ
ಇವ್ರೆಲ್ಲ ಸೀರೆ ಉಟ್ಟು ನಿತ್ತಾರ ನನ್ನ ಎದುರಿಗೆ.
ಹೌದ್ ಹೌದ್ರಿ.
ನಿನಗ ಒಂದ ಮಾತು ಹೇಳೇನೆ, ಹೊತ್ತ ಮುಣಗುತ್ತಕ್ಕ ಅಪ್ಪ ಅಪ್ಪ ಆಗೆ ಉಳಿ, ಅವ್ವ ಆಗಬೇಡ ಅಂತ ಹೇಳೇ ನಿನಗ.
ಏನಾತ? ಹೌದೌದು ಹೇಳ್ಯಾರ್ಲ.
ಅಲ್ಲೋ ಕುತ್ತಿಗೆ ಬಂದಾಗ ಸೀರೆ ಉಡುದು, ಸಸಾರಿ ಇದ್ದಾಗ ದೋತ್ರ ಉಡುದು, ಬಿಡಿದನ ಗಿರಿಗಿಚಿ ಅವರ.
ಹಾ ಹಾ ಹಾ
ಬರ್ರಿ ಬಾಳ ದೊಡ್ಡವಂತ ಹೇಳತೆ.
ಹೇಳತಾನ.
ಏ ಅರ್ಜುನ ಸುದ್ದಿ ತಗದ ಕೊಡುವೆ ನಿತ್ತ ಮಂದ್ಯಾಗ.
ಕೇಳ ನಿಂದ್ಯಾಗ.
ತಮ್ಮ ಕೇಳ ರೂಪ ಬದಲಿ ಮಾಡಿ ನಿತ್ತಿರಾವಾಗ.
ಆವಾಗ
ರೂಪ ಬದಲಿ ಮಾಡಿ ನಿತ್ತಿರ ವಿರಾಟ ರಾಜನ ಮನೆಯಾಗ.
ರಾಜನ ಮನೆಯಾಗ
ಏ ಅಂತ ನಿನ್ನ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ತೋ ಆಗ.
ಆಗ
ಏ ಸೀರೆ ಉಟ್ಟ ನಿತ್ತೋ ತಮ್ಮ ಆಗಿನ ಗಳಿಗೆ ಸ್ವತಃ ಭ್ರಮಿಳೆ ಅಂತ ನಾಮ ಪಡೆದು ಆಗಿನ ಕ್ಷಣದಾಗ.
ಆಗಿನ ಗಳಿಗ್ಯಾಗ ದಾನ ಗಳಿಗ್ಯಾಗ ಆಗ ಆಗ
ಇಂಥವ್ರೆಲ್ಲ ಸೀರೆ ಉಟ್ಟರ ನೀ ಯಾವ ಗಿಡದ ತಾಪಲ?
ತಾಪನ
ಏ ನಿನಗಾದ್ರೂ ಸೀರೆ ಉಡಿಸಿ ಬಿಡ್ತೀವಿ ಮ್ಯಾಗ.
ದೇವರಾಗ
ನಿಮ್ಮ ಅಂಥವ್ ಎಷ್ಟೋ ಸೀರೆ ಉಟ್ಟವ ಎಲ್ಲವನ ಗುಡ್ಡದಾಗ.
ರಾಗ
ತಮ್ಮ ಸೀರೆ ಉಟ್ಟ ಕೊಡ ಹೊತ್ತವ ತಮ್ಮ ತಲೆ ಮ್ಯಾಗ.
ಏನ ಬಳಿಗ್ಯಾಗ
ಏ ಇದು ಅಲದ ಹನುಮಂತ ಬಾಳ ದೊಡ್ಡವಂತ ಹೇಳ.
ಹೇಳ್ತೇವೆ. ಹೇಳತಾನ.
ಎಲ್ಲ ದೈವದವ್ರು ಶಾನೆ ಅದಿರಿ.
ಹಾ
ಹನುಮಂತ ಬಾಲ ಬ್ರಹ್ಮಚಾರಿ ಅಂತ ಬಿರದ ಸಾರ್ತದ.
ಹಾ ಸಾರ್ತದ.
ಅವಂಗ ಹೆಂಡ್ರಿಲ್ಲ ಮಕ್ಕಳಿಲ್ಲ ಸಂಸಾರ ಮಾಡಿಲ್ಲ ಅಂತ ಹೇಳ್ತದ.
ಹೌದೌದ್ರಿ.
ಮತ್ತ ಅವಂಗ ಹನ್ನೆರಡು ಸಾವಿರ ಹೆಂಡ್ರದವತ್ತ ಇವ್ ಹೇಳತ್ಯಾನ.
ಓ ಇವು ಹೇಳತಾನು.
ಯಾವ ಪುರಾಣದೊಳಗೆ ಬರದತಿ ಬಂದ ಮುಂದಿನ ಸಂಧಿ ಪುರಾಣ ಇಟ್ಟ ಹಾಡ್ಕಿ.
ಹನ್ನೆರಡು ಸಾವಿರ ಅವಂಗ ಹೆಂಡ್ರದಾರ್ತಿ ಯಾವ ಪುರಾಣದಾಗ ಬರ್ದೈತಿ?
ಬ್ರಹ್ಮಚಾರಿ ಅಂತ ಹೇಳಿ ನಾಮದ ಅವಂಗ ಬಾಲ ಬ್ರಹ್ಮಚಾರಿ ಅಂತ ಹೇಳಿ ಬಿರದ ಅದ.
ಆಯ್ತು ಐತ್ರಿಲೇ.
ಮಾ ಹನ್ನೆರಡು ಸಾವಿರ ಹೆಂಡ್ರ ಅವಂಗ ಹೆಂಗಾದ್ರು ಎಲ್ಲಿದಾರ ಅವ್ರೆಲ್ಲ?
ಹಾ ಬೇಕಲ್ಲ. ಹೋ
ಹನ್ನೆರಡು ಸಾವಿರ ಇದ್ರಂದ್ರ ಬರೇ ಒಂದು ನೂರು ಮಂದಿ ಹೆಣ್ಮಕ್ಳ ಹೆಸರು ಹೇಳು.
ಹಾ ಹೇಳು.
ನೀನ ಮಾಡ್ಕೊಂಡಿಲ್ಲ ಹೆಂಡ್ರನ, ನೂರು ಮಂದಿ ಹೆಂಡ್ರ ಹೆಸರು ಹೇಳು ಅಂದ್ರ ನೀ ದೊಡ್ಡವ, ನಿಮ್ಮ ಅಪ್ಪ ದೊಡ್ಡವ.
ಹಾ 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 ದೊಡ್ಡವ
ಹನುಮಂತ ದೊಡ್ಡವ ಹನುಮಂತ ದೊಡ್ಡವ ಅಂತ ಹೇಳ್ತಿಯಲ್ಲ, ಸ್ವತಃ ನಿನ್ನ ಹನುಮಂತ ಸಹಿತ ಸೀರೆ ಉಟ್ಟಾನ ಓ ತಮ್ಮ.
ಹೇಳತಾನ. ಹೆಂಗ?
ಇವ್ರೆಲ್ಲ ಹೊರಗೆ ಬಂದ ಮೇಲೆ ಸೀರೆ ಉಟ್ಟಾರ.
ಇವ್ರ ಹನುಮಪ್ಪ ಏನ್ ಮಾಡ್ಯಾನ?
ಹೊಟ್ಟೆಯಾಗಿರ್ತ ಸೀರೆ ಉಟ್ಟ, ನೀವು ಹೊಟ್ಟೆಯಾಗಿರ್ತ.
ಹೆಂಗ್ರಿ?
ಅಂಜನಾದೇವಿ ಗರ್ಭದಾಗ ಕೂತು ಒದರ್ತಿತ್ತಿದ ಕೂಸ ಹನುಮಪ್ಪ.
ಏನತ್ತ?
ತಾಯಿ ಅಂಜನಾದೇವಿ, ನಾ ಎಲ್ಲಾರ್ಗತ್ಲೆ ದಿಗಂಬರಾಗಿ ಬರಾಮಲ್ವಾ, ಬರೇ ಒಂದು ಚೋಟಿ ಅರಿಬಿ ನುಂಗು ನಿನ್ನ ಹೊಟ್ಯಾಗ ಕೈಪ ಮಾಡಿ ಕಟ್ಕೊಂಡ ಹೊರಗೆ ಜಿಗಿತ್ತು ನಂದ.
ಹಾ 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 ಹೌದ್ ಹೌದ. ಹಾ ಹಾ ಅವಾಗ ಏನಾತ್ರಿ?
ಇವ್ರ ಅಪ್ಪ ಸತ್ತಿದ್ದನ್ರಿ ಒಂದು ಮಳ ನುಂಗಬೇಕಲ್ಲ ಅರಿವಿ ಒಳಗ.
ಹ್ಞೂ ನುಂಗಬೇಕಲ್ಲ ಇವನು.
ಏ ಇವನು ಅರಿವಿ ನುಂಗುತ್ತಾನ್ರಲ್ಲ,
ಯಾವಾಗ?
ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡೋದು, ಈ ಕಡೆ ಅರಿವಿ ನುಂಗಲಕ್ ಹಚ್ಚೋದು ಇವಂಗ.
ಹಾ
ಸ್ವತಃ ಹನುಮಪ್ಪ ಸೀರೆ ಉಟ್ಟ ಹೊಟ್ಟೆಯಾಗಿದ್ದಾಗ ತಮ್ಮ ಭಾಳ ಮಂದಿ ಮತ್ತೇನೇನೋ ಬಿಟ್ಟನ್ರಿ.
ಹೌದೌದ್ರಿ. ಯಾರು ಹುಟ್ಟಾರ್ರಿ?
ಯಾವ ಇದೇ ಕಲಿಯುಗದೊಳಗ ಪಂಡ್ರಾಪುರದಾಗ ಟೊಂಕದ ಮೇಲೆ ಕೈ ಇಟ್ಟ ನಿತ್ತ ನಿತ್ತಾನು ನೀವು ವಿಠಲ.
ಹಾ ಹಾ ಇವ್ರು ವಿಠಲ್ ಏನ್ ಮಾಡ್ಯಾನ?
ವಿಠಲ ಸಹಿತ ಸೀರೆ ಉಟ್ಟ.
ಹಾ ಹಾ ಹೆಂಗ?
ಹೆಂಗ? ಸಂತ ಸಕ್ಕುಬಾಯಿ ಆಷಾಢ ವಾರಿ ನಡೆದಿತ್ತು.
ಏನ್ ಮಾತು?
ವಾರಿ ಸಂಗಟ ಪಂಢರಪುರಕ್ಕೆ ಹೋದಳ, ದಿಂಡಿ ಸಂಗಟ.
ಅವಾಗ ಏನಾತ್ರಿ?
ದಿಂಡಿ ಸಂಗಟ ಪಂಢರಪುರಕ್ಕೆ ಹೋದಾಗ ತಮ್ಮ ಏನೋ ಕೆಟ್ಟಗಳಿಗೆ ಸಕ್ಕುಬಾಯಿ ಪ್ರಾಣ ಹೋಯ್ತ ಪಂಡ್ರಾಪುರದಾಗ.
ಅವಾಗ ಹಾ ಹಾ ಏನಾತ ಅವಾಗ?
ಟೊಂಕದ ಮ್ಯಾಲ ಕೈ ಇಟ್ಟ ವಿಠಲ ವಿಚಾರ ಮಾಡ್ತಾನ ನಿತ್ತ,
ಏನ್ ವಿಚಾರ ಮಾಡ್ತಾನ ವಿಠಲ?
ನನ್ನ ಸನ್ನಿಧಾನಕ್ಕೆ ಬಂದಾಳ ಸಕ್ಕುಬಾಯಿ ಪ್ರಾಣ ಹೋಗ್ಯದ, ಜರ್ ಕರ್ತಿದನ ಹಿಂಗ ಬಿಟ್ನಿ ಅಂದ್ರ ನನ್ನ ಮ್ಯಾಲ ಭಕ್ತರ ಭರೋಸಾ ಉಳಿಯಂಗಿಲ್ಲ, ಭಕ್ತಿ ಉಳಿಯಂಗಿಲ್ಲ, ನನ್ನ ಮ್ಯಾಲ ನಂಬಿಕೆ ಉಳಿಯಂಗಿಲ್ಲ ತಿಳಿ ತಿಳ್ಕೊಂಡು ಸ್ವತಃ ಒಂದ್ ಅಗದ ಮಾಡ್ರು.
ಹಾ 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 ಉಳಿಯಂಗಿಲ್ಲ, ಏನ್ ಮಾಡ್ತಾರ ಅವಾಗ? ಏನ್ ಮಾಡ್ರು?
ಸ್ವತಃ ವಿಠಲ ವಿಚಾರ ಮಾಡಿ ನಿತ್ತ, ನಾನ ಸೀರೆ ಉಟ್ಟು ಹೋಗ್ಬೇಕಂದ.
ಏನ್ ವಿಚಾರ ಮಾಡ್ತಾರು? ಹಾ ಹಾ
ಸೀರೆ ಉಟ್ಟು ಹೋಗ್ಬೇಕ ತಿಳ್ಕೊಂಡು ಹಾ ಬರ್ರಿ ಬರ್ರಿ ಬರ್ರಿ.
ಇಲ್ಲಿ ಮೈಕದಾಗ.
ಹೌದು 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 ಹಂಗಾಗಿತ್ರ ಅದು ಅವನ ಕಡೆ ಏನು ತಪ್ಪಲ್ಲ. ಅವನ ಜೊತೆನ ಕಾರ್ಯಕ್ರಮಕ್ಕೆ ಹೋದಾಗ ಐವತ್ತು ಐವತ್ತು ಕಾರ್ಯ ಧ್ವನಿ ಬಿದ್ದದ ಕರೆ ಇಲ್ಲ ಇಲ್ಲ ಅಣ್ಣ, ಅದು ದುರ್ಗಾದೇವಿ ಆಶೀರ್ವಾದ ಅದಲ್ಲ. ಆಕಿ ತನ್ನ ಸೇವಾ ಮಾಡ್ಕೊಳಕಿದಳ ಬಿಡ್ತಾಳ ಹೆಂಗ
ಹಾ ಹಾ.
ಅವ್ರದ್ದು ಹೆಂಗ ದನಿ ಬಿದ್ದಾಕಿ ನಮ್ಮ ಊರಿಗೆ ಬಂದ ದುರ್ಗವನ ಸೇವಾ ಮಾಡ್ಲತ್ತೇಳಂದ್ರ ಸಾಕ್ಷಾತ್ ದುರ್ಗಾದೇವಿನ ತಿಳ್ಕೊಂಡು ಅವರು ತಮ್ಮ ಭಕ್ತಿ ದಟ್ಟ ಮಾಡ್ಲತ್ತೀರ. ದಯವಿಟ್ಟು ದೈವದವ್ರು ಅಡ್ಡಿ ಮಾಡ್ಲಕ್ ಹೋಗ್ಬೇಡ್ರಿಪ್ಪ. ಆಯ್ತು, ಯಾನ್ ಹಸು ಆದ್ರ ಅಲ್ಲೇ ತಿನ್ನೋದ್ರಿ. ಹ್ಞೂ, ನಾವು ಹಲಬಲಾಕತ್ತೀವ್ರಿ ಹರ್ಯಾಣ ಹಿಡ್ಕೊಂಡು ಮತ್ತೆ.